ಡಾನ್ಸ್ ಹೆಂಗೆ ಮಾಡ್ತಾಳೋ, ಡಾನ್ಸ್ ಕೆಟ್ಟ ಚಂದ ಮಾಡದಾಳ ಅದು. ಇನ್ನೊಂದೊಂದು ಭಾವ ಐತೆ ತಂದಿಟ್ಟಾಳ ಆಕೆ ಇನ್ನೊಬ್ಬಾಕಿನ ಇಟ್ಟಾನ. ಲವ್ ಮ್ಯಾರೇಜ್ ಅತ್ತ, ಲವ್ ಮ್ಯಾರೇಜ್. ಮನ್ಯಾನ ಆಕಿ ಸಾಕಾಗಿರ್ಕಿಲ್ಲ ಬಾವಾಗಿ ಅವಂಗ ತಂದಿಟ್ಟಾನ.
ಚಿನ್ನ ಏನ್ ಮಾಡತಿ?
ಬಂದ್ ನೋಡು ಬಾವ.
ಏ ಹಂಗ್ಯಾಕ್ ಮಾಡತಿ? ಹಂಗ್ಯಾಕ್ ಬೀಳ್ತಿ? ಬಾವ ಬೀಳ್ತಿ?
ಏನೋ ಬಾವ, ಹೋಗ ಅಲ್ಲೇ ಹೋಗಕ್ಕಿ ಕಡೆ, ನನ್ನ ಕಡೆ ಯಾಕೆ ಬಂದಿ?
ಏ ನಾ ಇಬ್ರು ಇಬ್ರು ಹೆಂಡತಿಯರದ ನನಗ ನನಗ್ ಬಾವ ಅಂತಿ, ನನಗ್ ಬಾವ ಅಂತೀನಿ.
ಮುಟ್ಟ ಬೇಡ ನನ್ನ. ಹಾ ಹೋಗ ಅಲ್ಲೇ ಹೋಗು. ಹಾ ನಡಿ ಸರಿ, ಹೋಗ ಅಕ್ಕಿ ಕಡೆಗೆ ಹೋಗು.
ಇಲ್ಲ ಬಾರ, ಹಂಗ ಮಾಡಕ್ ಹೋಗ್ಬೇಡ, ಹಂಗ ಮಾಡ್ಬೇಡ,
ನನ್ನ ಕಡೆ ಯಾಕೆ ಬಂದಿಲ್ಲ, ಹೋಗಿ ನಡಿ. ನಾ ಗಿಡ್ಡ ಅದನ್ನ ಹೈಟ್ ಬೇಕಾಗಿಲ್ಲ ನನಗೆ.
ಹಂಗ ಮಾಡಕ್ ಹೋಗ್ಬೇಡ.
ಸರಿ ಅಂತ ಕೊಡ್ತಾಳ ಕೇ ಬಡ್ಡಿಗೆ ಒಂದು ಸರಿ ಕಡೆ.
ಏ ಕೈ ನಮ್ಕ ಭಾಳ ಕೆಟ್ಟ ಬಾರ.
ಏನ ನೀನು ಏ ಹೋಗತ್ತ, ಟಿವಿ ನೋಡೋಕೆ ಡಿಸ್ಟರ್ಬ್ ಮಾಡ್ಬೇಡ ಸರಿ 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 ಆ ಕಡೆ ಹೋಗ.
ಅದೇನ್ ಮಾಡ್ದಿ? ಟಿವಿ ನೋಡ್ದೇವ್, ಅದೇ ನೋಡ್ತೇವಲ್ಲ, ಹೋಗೋಣ ಹೋಗೋಣ ಬಾರ. ಆಯ್ಕಿನ
ಅಲ್ಲಿ ಅದಾವ ನಿನ್ ಹೀರೋನಿ ಕರ್ಕೊಂಬಂದಿ ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅಂತ.
ಏನ್ ಏನ್ ಮಾಡತ್ತಾಳ? ಏನ್ ಮಾಡತ್ತಾಳ?
ಆಕಿನ ನೋಡ್ಕೊಂಡ್ ಆಕಿ ಆಳನ್ನ ನಿನ್ನ ಆಳು.
ಮತ್ ಇಬ್ರು ಮನ್ಯಾಗ ಇರ್ತಾರಲ್ಲ,
ಹಾಂ ನನಗೇನು ಸಂಬಂಧ ಇಲ್ಲ ಆಕಿ.
ಸಂಬಂಧ ಇಲ್ಲ.
ನೀನು ಮಾಡ್ಕೊಂಬಂದನು ನನಗೇನೈತಿ, ನಾ ಕೇಳಿದಾಗ ಅರಿವಿ ನನಗೆ ಹೊಟ್ಟೆ ತುಂಬ ಊಟ ಕಟ್ಕೊಡ್ರ ಸಾಕು. ನೀನ ಮಾಡ್ಕೋತ ಹೋಗ ಬಾ, ಹೋಗ ಕಡೆ.
ಏ ನಿಮ್ಮ ಅಕ್ಕ ಅದಾಳ, ಅಕ್ಕು ಹಂಗ ಮಾಡಕ್ ಹೋಗ್ಬೇಡ.
ಅಕ್ಕ ಹಾಕ್ಯೋ ನಾನು ಫಸ್ಟ್ ಫಸ್ಟ್ ಬಂದಾಕಿ ನಾ ಇಲ್ಲಿ.
ಅಕ್ಕು ಅಕ್ಕಲ್ಲ, ಅಕ್ಕ ತಂಗಿ ಇಬ್ರು ನೀವ ಇರಾತಕ ಆ ಕೆಟ್ಟ ಉದ್ದದಲ್ಲ, ನೀ ಎಟ್ ಗಿದ್ದಿ ಗಿಡ್ಡಿ ಇಟ್ಟ
ಹ್ಞೂ ಅದಕ್ಕೆ ನೀನು ಗಿಡ್ಡಿ ಬೇಡ, ಉದ್ದ ಲಂಬು ಬೇಕಾಗಿತ್ತು, ಲಂಬು ನೀವು ಹೋಗ ಅಲ್ಲಿ ಲಂಬು ಕಡೆಗೆ.
ಇಲ್ಲ, ಹಂಗ ಮಾಡಕ್ ಹೋಗ್ಬೇಡ. ಅಕ್ಕಿ ಬೇಕು, ನೀನು ಬೇಕ.
ನಡಿ ನಡಿ, ನೀ ನೀನೊಂದು ಮುಟ್ಟಬೇಡ, ನಡಿ ಅಕ್ಕಿ ಕಡೆಗೆ ಹೋಗತ್ತ, ಇಲ್ಲಿ ಬರಬೇಡ ನಡಿ ಹೋಗತ್ತ.
ಹ್ಮ್ ಹೋಗೋಣ.
ಬಾವ ಬಂದಾನ ಇಲ್ಲಿ ಗಟ್ಟ ರಾಮಸ್ಕೋತ ಪಾಲಿಸಿ ಮಾಡ್ಕೋತ ಹೊಟ್ಟೆ ಹಸ್ದೈತಿ ಕಾಣ್ತೈತೆ ಹೇಗೆ. ಈಗ ಆಕಿ ಮಾಡಿ ಹಾಕ್ತಾಳ ಬೀಳ್ತಾಳ ಹನ್ನೊಂದರ ತಕ. ಅಲ್ಲಿ ಆಕಿಗೆ ಹೇಳೋದ, ನನಗೇನು ಹೇಳೋಂಗಿಲ್ಲ. ಹಾಂ.
ಕೊಂಡ ಅಲ್ಲೇ ಇದು ಮಲಗೈತಿ ಓಪ. ಓಯ್ ಏನ್ ಮಾಡತ್ತೆ? ಓಯ್ ಓಯ್ ಯಾಳ ಏ ಉಣ್ಣಾಕ ಕೊಡಾಳ, ಹೊಟ್ಟೆ ಹಸೈತಿ.
ಹೋಗತ್ತ ಹಾಗೆ. ಆ ಅಕ್ಕ ಮಾಡಿಲ್ಲ ಏನ?
ಆ ಅಕ್ಕ ಬರ್ವಾಳಕ್ಕೆ
ಅಕ್ಕ ಮಾಡಿಲ್ಲ. ಏ ಮರಕ್ ನಂಗೆ ರಾಣಿ ಹಂಗೆ ಇಟ್ಕೋತಿ ಅಂದಿ.
ಮನ್ ನೀ ಮಾಡಿಲ್ಲ.
ದಗದ ಮಾಡಬೇಡ ಅಂತೇಳಿ ಮತ್ತೆ ದಗದ ಮಾಡಬೇಕೇಳಿ.
ಜಗಳ ಮಾಡ್ಬೇಡ ಅಂದ್ರೆ ಉಣ್ಣಾಕ್ ಬೇಕಲ್ಲ, ಉಣ್ಣಾಕ್ ಹೊಟ್ಟಿಗೆ ಬೇಡ.
ಹೋಗ ಅಲ್ಲಿ ಅಕ್ಕ ಮಾಡಿರ್ಬೇಕಾಗ ಗಿಟಿ ಗಿಡ ಅವಾಗ ಮಾಡ್ಕೊಂಬಿಡ್ತೀನಿ ಅಲ್ಲೇ ಹೇಳವ.
ಅಕ್ಕ ಸೇಟ್ ಮಾಡ್ಕೊಂಡ್ ಕೂತಾಳ ಆಕೆ.
ನನಗೇನು ಹೇಳ್ತೀನಿ, ರಾಣಿ ಹಂಗೆ ನೋಡ್ಬೇಕು ನನ್ನ.
ಅಡ್ಗೆ ಏನ್ ಮಾಡಿಲ್ಲ.
ಏನು ನಾವೇನು ಮಾಡಂಗಿಲ್ಲ.
ಹ್ಮ್
ಆಕಿನ ಕಲ್ಲೇ ಮಾಡಿಸ್ಕೊತ್ ನೀ.
ಚಲೋ ಆತೋ, ಚಲೋ ಇಬ್ರು ಕಟ್ಕೊಂಡು ನನಗೆ ಬರಬಾರ್ದಾಗ ಇದು ಆತಪ್ಪ, ನನಗೆ ಒಳ್ಳೆ ಇದು ಆತ. ಚಲೋ ಇಬ್ರು ಚಲೋ ಕಟ್ಕೊಂಡು ಆ ಗಿಡ್ಡ ಹ್ಯಾಂಗ, ಈಗ ಇವ್ರ ಹಿಂಗ
ಅವಾಗ ಗೀಟಿ ಕಡೆ ಹೋಗ, ಟಿವಿ ನೋಡ್ತಿರ್ಬೇಕು ನೋಡ.
ಆ ಟಿವಿ ನೋಡತ್ತಾಳ, ನೀ ಬಾರ ಹೋಗೋನು.
ಹಾಂ, ನಂಗೆ ನಿದ್ದೆ ಬರತೈತಿ, ಈಗ ಬಂದು ಮಲ್ಕೊಂಡಾರ ನನ್ನ ಪಿಸ್ಲ ಹೋಗಿ ಮಲ್ಕೊ.
ಅವನು ಪಿಸರ ಅಂತ ಓ ಈಕಿನ ಹೊಳಂಜಿ ಈಕಿನ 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 ಏ ಓಪ ಏನು ಏನು ಇಬ್ರು ಬರ್ನ ಇಬ್ರು ಬರೋರು ಏನು ಅವನ ಲವ್ ಮ್ಯಾರೇಜ್ ಏನು ಮಾಡ್ಕೊಂಡ್ ಬರೋಣ. ಇದು ಅದಕ್ಕೆ ಡಬಲ್ ಘಾಟ್ ಬೈತಿದು. ಏನು ಚಲೋ ಕೂಡ್ತಳಪ್ಪ ಹೆಂಗಸದ. ಹೆಂಗೆ ಮಾಡೋದು ಓಪ ಇನ್ನು ಏನು ಹ್ಯಾಂಗೆ ಮಾಡೋದು ಇಬ್ರು? ಏನು ಹೊಟ್ಟಿ ಹಸೈತಿ, ಹೆಂಗೆ ಮಾಡೋದಿನ? ಈ ಬಾರ ನಾಷ್ಟಾರ ಕೊಡ್ಬಾ.
ಏ ನನಗರ್ ತೊಂಬರಗ ಹೋಟೆಲ್ನಾಗ
ಓ ನಾವು ಈ ಚಲೋ ಗಂಟು ಬಿತ್ತು.
ತೊಂಬರಗ.
ಆ ಗಿಡ್ಡಿ ಕಡೆ ಹೋಗಿ ಇಸ್ಕೊ ಹೋಗಿ ತೊಂಬ.
ಹಂಗಲ್ಲ, ನಾಷ್ಟಾ ಕೊಡ್ಬಾರ ಅಂದ್ರೆ ನನಗ ತೊಗೊಂಬ ಅಂತ ಹೊಳ್ಳಿ ಮತ್ತೆ ನನಗ ತೊಗೊಂಬಾರ, ನಾನು ತೊಗೊಂಬರ ಏನ?
ಹಾಂ, ಹೋಗಿ ತೊಗೊಂಬರ. ನಮ್ಮ ಮಾಮ ಹೋಗಿ ನಾಷ್ಟ ತೊಗೊಂಬರ ನನಗೆ ಪುರಿ ಬಾಜಿ.
ನೀ ಏನು ಮಾಡಿಲ್ಲ ಹಂಗಾರ ಇಲ್ಲಿ ಹೊಟ್ಟೆ ನೀನು ಏನು ಮತ್ತು ನೀ ಏನು ತಿಂದಿ?
ಹಾಂ, ಏನು ಮಾಡೇ ಇಲ್ಲ. ಹಾಂ, ಅಕ್ಕ ಮಾಡಿರ್ಬೇಕು, ಹೋಗ ಅಕ್ಕಿ ಗಿಡ್ಡಿ.
ಅಲ್ಲ ಬಿಡ, ನೀ ಏನು ತಿಂದಿ ಮುಂಜಾನೆ? ಏನು ತಿಂದಿಲ್ಲ?
ನಾ ಏನು ತಿಂದಿಲ್ಲ. ಮಾ ಪ್ರೀತಿನ ತೊಗೊಂಬರ ಪುರಿ ಬಾಜಿ ಹೋಗ.
ಅವ್ನು ಏನು ಚಲೋ ಕಟ್ಟು ಬಿದ್ದಪ್ಪ ಅಲ್ಲ, ಏನು ಹಾಕಿ ನೋಡ್ತಿ ಹಂಗ
ಹಾಂ, ಒಂದು ಹತ್ತು ನಿಮಿಷ ಮಲ್ಕೊತಾನ, ಹೋಗಿ ತೊಗೊಂಬರಾಗ.
ಬರೇ ನಿದ್ದೆನ ಮಾಡ್ತಿಲ್ಲ
ಹಾಂ, ಮಲ್ಕೋಬೇಕು ಮತ್ತೆ.
ಯಾರ?
ಏ ಮಲ್ಕೋತೀನಿ ಹೋಗ ಬಾಬಾ ಹೋಗ.
ಅವ್ನು ಏನು ಉಪಾಯಕ್ಕೆ ಏನು ಕೊಡಲ್ಲ ಜನ ನನ್ನ ಮೊಸರಿಗೆ ಆಕಿನ ರಮಸ್ತನಗಪ್ಪ ಮರಣ ಆಕೆ ಪಾಡ. ಅವ್ನು ಏನು ಕಟ್ಕೊಂಬನ್ನಿ ದೊಡ್ಡ ದುಬಾರಿ ಆಕೆ ಡಬಲ್ ಆಗೈತೆ. ಆಕಿನ ಅಟ್ ರಮ್ಸೋದು ಹೆಂಗಾರ ಮಾಡಿ ಇದಕ್ಕೆ ನಾ ಉಪವಾಸ ಬೀಳ್ತಾನ. ನಾವು ಚಲೋ ಇಬ್ರು ಕಟ್ಕೊಂಬಂದ್ರ ಕಡೆ ಏನು ಉಪಯೋಗ ಇಲ್ಲ. ಹೆಂಗಾರ ಮಾಡಿ ಆಕಿನ ಅಟ್ ರಮ್ಸೋದು ಪಾಡ. ಈ ಅದು ಒಳೆ ಅದು ಒಳೆ ನಿದ್ದೆ ಬಡ್ಕೊಂಡು ಸಾಯ್ತೆ ಅವ್ನು. ಅವ್ನು ಏನು ನಾವು ಚಲೋ ಕಟ್ಕೊಂಬನ್ನಿಪ್ಪ. ಚಿನ್ನ ಚಿನ್ನ
ಇಲ್ಲಿ ನನಗೆ ಚಿನ್ನ ಬೆಳ್ಳಿ ಏನು ಬೇಡ, ಹೇಳ ನೀಲಿಂದ ಸಾಕು ನಾಟಕನಿಂದ.
ಇಲ್ಲಿ ಬಾರ, ಅದು ಮಲ್ಕೊಂಡೈತಿ ಅವ್ನು ಕರ ಎರಡದ ಎಳವಾದ ಅದು ಏನು ಮಾಡ್ದ
ಹ್ಞೂ ಹೋಗ್ಲಾಕಿ ಕಡೆ ಲವ್ ಲವ್ ಮ್ಯಾರೇಜ್ ಅಂತ ಲವ್ ಮ್ಯಾರೇಜ್ ಮಾಡ್ಕೊಂಬಂದಿದ್ಲಿ.
ಸಂಭಾಳ್ಸ್ಕೊಂಡು ಹೋಗುದ, ಯಾಕಂದ್ರೆ ನೀನ ದೊಡ್ಡಾಕೆ ಸ್ವಲ್ಪ ಸಂಭಾಳ್ಸ್ಕೋತ ಹೋಗುದ.
ಹ್ಞೂ ಈಗ ಒಟ್ಟ ನಿನಗೆ ದೊಡ್ಡ ನೆನಪು ಬರ್ತಾಳೆ ನನಗೆ.
ಅದೇನೋ ಸುಮ್ಮ ಅದೇನೋ ಟೈಪ್ ಆತದ, ಎಡಿ ಬಿಟ್ನಿ ಆಗಿನ ಟೈಮ್ದಾಗ ಏನೋ ಆತದ, ಅದ್ಯಾಕೆ ತಲೆ ತಲೆ ಹಾಕೋತಿ?
ಹ್ಞೂ
ಇಬ್ರು ಅಕ್ಕ ತಂಗಿಗತಿ ಹೋಗೋದು ನೀವು ಇಬ್ರು.
ಭಾರಿ ಅದಿ ತಗೋ, ನನಗೇನು ಹಚ್ಚಬೇಡ ನೀ ಆಟ.
ಮತ್ತೆ ಹಂಗೆ ಮಾಡಬೇಡ.
ಅತ್ತ ಆಕಿನ ತಗೊಂಡು ಅತ್ತ ಹೋಗೇ ಬಿಡ್ನಿ ಬೇಕಾರ.
ಮತ್ತು ನೀನ ಏ ನೀನು ಬೇಕಾ ನನಗೆ?
ನಾ ನಾ ಇಲ್ಲೇ ದುಡ್ಕೊಂತೀನಿ, ನಾ ನಾ ದುಡ್ಕೊಂಡ್ ತಿಂತಾನೆ ಎಲ್ಲೇ, ನಾನು ಬಿಟ್ಟು ಬಿಡ್ನಿ.
ನೀನ ಬೇಕಾ? ಏ ಬ್ಯಾಡ ಬ್ಯಾಡ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬಾರ್ದು ಗಪ್ಪು.
ನೀ ಒಟ್ಟ ಆಟನ ಹಚ್ಚಬೇಡ ನೀ, ಹೋಗಕ್ಕಿ ಜೋಡೆ ಹೋಗತ್ತ. ಹ್ಞೂ ಹ್ಞೂ
ಎರಡು ಮಾತು ಕೇಳೋರು ಮೊದಲು ಸುಮ್ಮನೆ ಬರ್ದ ಹಿಂದಾಗಿ ಮಾಡ್ತೀನಿ ನೀವು ಒಟ್ಟು ಕೇಳೋದು ಮಾತ.
ಹ್ಞೂ ನನಗೆ ಹೇಳಕ್ಕೆ ಬಂದಾನ ಬಾವ ಇಲ್ಲಿ. ಆಕಿಗೆ ಈಗ ಕರ್ಕೊಂಬಂದಾನ, ಈಕಿಗಿಂತ ನಾ ದೊಡ್ಡ ಆಕ್ಯೋ ಆಕೆ ದೊಡ್ಡ ಆಕ್ಯೋ. ನನಗೆ ಹೇಳಕ್ಕೆ ಬಂದಾನ ಅಡ್ಜಸ್ಟ್ ಮಾಡ್ಕೊಂಡು ಹೋಗತ್ತ. ನೀವಿಬ್ಬರು ಹೋಗಿಬಿಡ್ರಿ ಅತ್ತೆ, ಅಡ್ಜಸ್ಟ್ ಮಾಡ್ಕೋತ. ಆಕಿ ಬೀಳಾಕಿ ಆಕಿ ಬಾರತಕ್ಕ ಆಕಿ ನಾನ ಮಾಡಿ ಹಾಕೋದೇನು ಆಕಿಗೆ? ಹಾಂ, ಇವ್ರ ಮನೆ ಆಳ ಮನ್ಯಾನ ಆಮಲ್ಲ ಮತ್ತೆ ಇನ್ನೊಬ್ಬಾಕಿ ತೊಗೊಂಬಂದು ಇಡ್ತಾನ ಮೂರನೇದು ಆಕಿನ. ಹಾಂ ಬಾವಾ ಟೈಮ್ ಹನ್ನೊಂದುವರೆ ಬಾರ ಯಾಕೆ ಬತ್ತ. ಯಾವ ದಿನ ಗಂಡಗೆ ನಾಷ್ಟ ಮಾಡಿ ಕೊಡೋದು ಗೊತ್ತಿಲ್ಲ. ನನಗೆ ಹೇಳ್ತಾಳ ಮತ್ತೆ ಅಕ್ಕನ ಕಡೆ ಹೋಗ್ರಿ ಅಲ್ಲಿ ಅಕ್ಕನ ಕಡೆಗೆ ಅಂತ ಹೇಳಿ. ಪಿತ್ರಿ ಪಿಲ್ಲಿ ನಾಷ್ಟ ತೊಗೊಂಬ ಬಾವಾಗಿ ಹೇದಿ ತಂದು ಕೊಡ್ತಾನ ನೋಡ ಆಕಿಗೆ. ಲವ್ ಲವ್ ಮ್ಯಾರೇಜ್ ಆಕಿ ನನಗೆ ಕೊಡ್ತಾನ ನೋಡು ಬಾವ. ಬತ್ ನೋಡು ಬುಬುಣಿ.
ಅವ್ರ ಮಾಡಕಡ ಟಿ ವಿ ನೋಡ್ತಾನೆ ಸ್ವಲ್ಪ.
ಯಾಕೆ ನಾನು ನೋಡಾಕ ಮನುಷ್ಯಾಳ ಅಲ್ಲೇನ?
ಈ ಕಡ
ಏ ನಡಿಯ, ಅಲ್ಲಿ ನಿನ್ನ ಗಂಡಗೆ ಹೇಳ, ನನ್ನ ತವ್ರ ಮನೆ ತಂದ ಟಿವಿ ನಾನು ಅವ್ನು ನಿನ್ ಹೇಳ, ಬೆನ್ನೈತಿ ಬಂದಿಲ್ಲ ಅವ್ನ ಜೋಡೆ, ಅವ್ನ್ಗೆ ಹೇಳಿ ತಂದು ಕೊಡ್ತಾನೆ ನಿನಗೊಂದು ಟಿವಿ.
ಕಡ. ಏ ನಾ ಕೊಡ, ಏ ಕೊಡ, ನಾವು ಸ್ವಲ್ಪ ಕೊಡ ಕೊಡ. ಹಾಂ,
ಅಲ್ಲಿ ಇಟ್ಕೊಂಡು ಕೊಂಡ್ರೆ ಬೆಡ್ರೂಮ್ದಾಗ. ಈಗ ಬಂದಾಳ ಎದ್ದ ಹನ್ನೆರಡು ಆತ ಟೈಮ್.
ಇಟ್ಕೋತೀನಿ ಬಿಡು. ಹಾಂ, ಕೊಡ್ತಾನೆ ನಾನು ಅಷ್ಟ.
ಹೋಗ ಹೋಗ, ಅಲ್ಲಿ ನಿನ್ನ ಗಂಡಿಗೆ ಹೇಳೋಗ ರಿಮೋಟ್ ನಂದಿದ ಟಿವಿ ನಿನಗೆ ಯಾಕೆ ಕೊಡ್ಲ?
ಹ್ಞೂ,
ಇಲ್ಲಿ ಹೋದ್ ನೋಡಿ ನಿನ್ನ ಹೀರೋ ನಾಷ್ಟ ಮಾಡಾಕ.
ನೀನು ಮಾಡಿ ಕೊಡ್ಲಿಲ್ಲ ಏನು ನೀವೇ?
ನಾ ಯಾಕೆ ಮಾಡಲಿ, ನನ್ನ ಮಾಡ್ಕೊಂಬಂದ ನಾ ಬ್ಯಾಡತ್ತ ನೀನು ತಂದಲ್ಲ, ನೀ ಮಾಡಿಕೊಡ ಅವಂಗ.
ನೀನು ಮಾಡ್ಕೊಂಡು ಬಂದ ನಾವೇ. ಹಾಂ, ಮಾಡಿಕೊಡು, ನೀನೇ ಮಾಡಿಕೊಡು.
ಹ್ಞೂ ನನ್ನ ಹಾಳು ಮಾಡಿದ್ರೆ ಇಬ್ಬರು ಗಂಡ ಹೆಂಡತಿ ಕೂಡಿ ಏನು ನೋಡ್ತಿ ಹೋಗು, ನಿನಗೆ ಟಿವಿ ತಂದು ಕೊಡೋಣ ಹೊಸದು ಇನ್ನೊಂದು.
ತಾ ಒಂದು ತಾಸು ಟಿವಿ ನೋಡ್ತೀನಿ ತಾ. ಈಗ ಬರ್ತಾವ ನಾವು.
ಹ್ಞೂ ನನಗೇನು ಅವಾಜ್ ಮಾಡಕ್ಕೆ ಹೋಗ್ಬೇಡ ನೀ.
ಹ್ಞೂ, ಕೊಡ್ನಿ.
ಏಯ್ ನನಗೆ ಅವಾಜ್ ಮಾಡಬೇಡ, ಮುಟ್ಟು ಬ್ಯಾಡ ನೀ.
ಒಂದು ತಾಸು ಟಿವಿ ನೋಡಿ ಕೊಡ್ತೀನಿ.
ಹೋಗಲ್ಲಿ ನಿನ್ನ ಗಂಡ ಹೇಳೋ ನಡಿ ಹೋಗ.
ಇರುವತ್ತಾರ.
ಏ ಕೊಡುದಿಲ್ಲ ನಾನು, ನಂದೈತಿ ರಿಮೋಟ್ ಇದು.
ಹಾಂ,
ಸೋಮ್ ಹೋಗಿ ನನ್ನ ಕಡೆ ಬರ್ತಾ ಬೇಡ ಮತ್ತೆ.
ಏ ಭಾಳ ಮಾಡತ್ತಿಲ್ಲ.
ನಡಿ ನಡಿ, ನಂದೈತಿ ಅದು, ನಂದೈತಿ ಬೇಡ.
ಏ ಬಾ ಕೊಡೋದು. ತಾ.
ನೀನು ಹೆಚ್ಚು ಮಾಡತ್ತಿಲ್ಲ ಅಲ್ಲಿ ಹೇಳಿ ನನ್ನ ಗಂಡ ತಂದು ಕೊಡ್ತಾನೆ ಇನ್ನೊಂದು ಟಿವಿ.
ಹಾಂ, ತರ್ತಾನ ನಾವು.
ಇನ್ನು ಎದ್ದು ಹೋಗ, ಒಂದು ಹೊಡಿತೀರಣ ಮತ್ತೆ ನಾ
ತಾ, ಇಲ್ಲ ತಾ.
ಹೊಡಿ ಹೊಡಿ
ನಾನು ಬರ್ತೇ.
ಹೋಗ ನಡಿ ಹೋಗ. ನೀನು ಯಾಕೋ ಭಾಳ ಹೆಚ್ಚಾಗಿದೆ ಇಕ್ಕಿದು.
ಆಫೀಸರ ನಡಿ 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 ಹೋಗ.
ನನ್ನ ಮನ್ಯಾಗ ಬಂದು ಈಗ ಬಂದು ನೀನು ಎಟ್ಟ ನಿಂದ?
ನಿನ್ ಗೊತ್ತಾ ನೀನು?
ಹಾಂ ಹಾಂ ಎಟ್ಟ ನಿಂದ?
ಹೇಳ್ತೇನೆ ತೆಗಿ ನಂಗೆ.
ಬಿಡು, ನಾನು ತುರ್ಬ ಬಿಡು ಬಿಡು ತುರ್ಬ, ನಾನು ನಂದ ತುರ್ಬ ಹಿಡ್ತೀನಿ. ನಿನ್ನ ಯವ್ವ ನಿನ್ನ ಎಂತ ಬಿಟ್ಟಿಲ್ಲ. ಹಾಂ
ಏ
ನೋಡ್ತಾ ಸರಿ,
ಚಲೋ ಕೊಡು, ಕೊಂಡ ಇಲ್ಲಿ ಕೊಡ.
ನಿನ್ನೊಂದು ಕೊಡ್ಲೇನ ಬಾಬಾ, ಕೊಡ
ನೀನು ಸಂಬಂಧ ಹಾಕಿದ್ದೀರಲ್ಲ,
ಇನ್ನೊಂದು ಕಿಕ್ಕಿ ಕೊಡ್ಲೇನ.
ಯಾಕ ಹಂಗ್ಯಾಕ್ ಮಾಡತ್ತಿ? ಹಂಗ್ಯಾಕ್ ಜಗಳ ಮಾಡ್ತಿ ಇಬ್ರು? ಹಾ,
ಆಕಿಗೆ ಟಿವಿ ಬೇಕಂತ ತಂದು ಕೊಟ್ಟೇನೋ ಟಿವಿ.
ಟಿವಿ ಐತ್ಲ ಇಲ್ಲಿ ಮನ್ಯಾಗ ಅಲ್ಲ ಅಲ್ಲಿ.
ನನ್ ನನ್ ರಿಮೋಟ್ ಕಸ್ಕೊಳತ್ತಾಳ ಕೈಯಾಗಿಂದ.
ಏ ಮನ್ಯಾಗ ಮತ್ತೆ ಮತ್ತೆ ಯಾರ್ಯಾರು ಟಿವಿ ನೋಡ್ತಾರೋ? ಒಂದ್ ಟಿವಿ ಐತ.
ಆಕಿ ರಿಮೋಟ್ ಕೊಡಂಗಿಲ್ಲ ನೋಡ್.
ಏ ಇಬ್ರು ಕೊಟ್ಟು ನೋಡ್ಲ, ಯಾಕೆ ಬೇಡಾದ್ರು?
ನಾ ಹಚ್ಚಿದ್ ನೋಡುದು ಆಕಿ.
ಏ ಆಚೆ ನೋಡುದ್ ಬೇಡ, ನೀನು ಹಂಗ ಮಾಡ್ಬೇಡ.
ನಮ್ಮ ದಾರಿ ನೋಡಕ್ ಬೇಕಲ್ಲ.
ಕೊಡ್ರ ಕೊಡ್ರು.
ಎಲ್ಲ ಬಡಿಸ್ತಾವ.
ನಿಮ್ಮ ಕೂಡ ನಮ್ಮ ತಲೆ ಕೆಟ್ಟು ಹೋದ್ ಹೋಗತ್ತ. ಎಲ್ಲಾರ ಹೋಗುದಪ್ಪ ನಿನ್ ಹಾಳಾಗ.
ಹ್ಮ್ ಅಯ್ಯೋ ಹಾಳಾಗ್ ಹೋಗ್ತೇವ, ಇನ್ನೊಂದ್ ಯಾವ್ದು ಮಾಡ್ಕೊಂಡ್ ಬರ್ತೀಯ ನೋಡ.
ನಿಮ್ಮ ಕೂಡಿ.
ಹೋಗ್ಬೇಡ ನಿನ್ ಸಂಬಂಧ ಆಫೀಸರ.
ಹ್ಮ್ ಇನ್ನೊಂದ್ ಮಾಡ್ಕೊಂಡ್ ಬರ್ತಾನ ತಗೋ, ಇನ್ನೊಂದ್ ಬೇಕಿನ್ ತಗೊಂಡ್ ಬರ್ತಾನ.
ಹಾಂ.
ಕುಂಡ್ರಕಿನಿ ಇಲ್ಲೇ ಭಜನಿ ಮಾಡ್ಕೋತ.
ನಾವ್ನ ಇಬ್ರು ಕಾಲಾಗ ಸಾಕಾಗಿ ಹೋತ್ ನಮಗೂ. ಊರ್ಲ ಹಾಕೋಬೇಕು ಎಲ್ಲರೇನ ಗಿಡ ಏಟದಾವ ನೋಡ್ಕೊಂಡಪ್ಪ ಒಂದು ಏಟ ಟೈಪ್ ಯಾವ್ದಾವ. ನಾವು ಆಕಿಗೆ ಹೇರ ಆಕೆ ಹಿಂಗೆ ಮಾಡ್ತಾಳೋ, ಈಕಿಗೆ ಹೇರಿ ಈಕೆ ಹಿಂಗೆ ಮಾಡ್ತಾಳೋ. ಇಬ್ರು ಚಲೋ ಹಿಂಜಾರ ನಮ್ಮ ಸುತ್ತ. ಅವನವನ ಲವ್ ಮ್ಯಾರೇಜ್ ಅಂತೇಳಿ ಮಾಡ್ಕೊಂಡ್ ಬೈನಿ. ಅವನವನ ಆಕು ಆಕು ಆಕೆ ಕೂಡು ಅದು ಅರೇಂಜ್ ಮ್ಯಾರೇಜ್ ಐತಿ. ಆ ಗಿಡ್ಡ ಹಿಂಗೆ ಮಾಡ್ತಾಳ, ಈಕಿನ ಮಾಡ್ಕೊಂಬೈನಿ, ಈಕೆ ಹಿಂಗೆ ಮಾಡಕತ್ತಳು. ಮತ್ತು ಅದೇ ಚಲೋ ಅಲ್ಲ, ಮತ್ತು ಗಪ್ಪ ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡಿದ್ದು. ಹಾಂ, ಅವನ ಸಾಕಾಗಿದ್ದು ಬೇಡ ಬೇಡ, ಈ ಜೀವನನ ಸಾಕು ನಮಗೆ. ಎಲ್ಲಾರ ಉರ್ಲ್ ಹಾಕೊಂಡು ಸಾಯಿ ನೀನು. ಬೀಚ್ನಾಗ ಈ ಟೈಂಪಿ ಇಲ್ಲಿ ಹಾಕೋಣ, ಇಲ್ಲೇನು ಬೇಡ, ಇದು ಭಾಳ ಎತ್ತರ ಆಕೈತಿ. ಸಣ್ಣ ಟೈಂಪಿಗೆ ಮೊದಲು ಹಾಕಿ ನೋಡೋಣ, ಆಮೇಲೆ ನೋಡಕ್ಕೆ ಬರ್ತೈತಿ. ಇಲ್ಲಿ ಐತಿ ಗಪ್, ಇದಕ್ಕೆ ಹಾಕೋಣ ಮೊದಲ.
ಮಗ ಮಾರ್ಯಾಲ. ಏ ಮಾರ್ಯ ಮಗನ,
ಓ ಅಲ್ಲಪ್ಪ
ಏ ಇಲ್ಲ, ಏ ಇದನ್ ಕಡೆ ಆಡಕಡದ ಇಲ್ಲ
ಇಲ್ಲೋ ಉರ್ಲು ಹಾಕೊಳಕ್ ಕಟಾತನ.
ಉರ್ಲಕೋತಿ ಅಲ್ಲ ಮಗನ.
ಹ್ಞೂ
ಈ ಟಂಪಿ ಕೈಲಿ ಮುರಿದೈತೆ, ಇದು ಉರ್ಲಕೋತೀನಿ
ಹಾಂ ಹಾಂ ಏ ಟ್ರೈ ನೋಡತನ ಮೊದಲ. ಹಂಗೆ ಇಲ್ಲಿ ಹಾಕೊಂಡು ನೋಡಿದ್ನಪ್ಪ ಅಂದ್ರೆ ಇಲ್ಲಿ ಚಲೋ ಅನಿಸ್ತಂದ್ರೆ ಅಲ್ಲಿ ಹಾಕೋತನ ಹಿಂದಾಗಡೆ ಬೇರೆ ಕಡೆ.
ಅಲ್ಲ ಮಗನ. ಅಲ್ಲೋ ಈ ಟಂಪಿ ಹಾಕೊಂತೀನಿ ಒಂದು ಅಲ್ಲಿ ಮತ್ತೆ ಮ್ಯಾ ಹಾಕೋತಿ ಉರ್ಲ ಉರ್ಲಿಗೆಲ್ಲ ಹಾಕೋಬೇಡ.
ಏನು ಮಾಡೋ ಸಾಯೋದಾಗ ಆಯ್ತು ಮರ.
ಏನಿದೆ ಅಂತ ಹೇಳು, ಹಗ್ಗ ಹೊಚ್ಚದನ ಶಾನ ಹೊಚ್ಚ
ಏನು ಬಿಡೋ ಮರಣ, ದೋಸ ಸಾಯೋದಾಗ ಆಯ್ತು ಮನ್ಯಾಗ.
ದಿನ ಸೈತಿ ಒಂದಿನ ಒಮ್ಮೆ ಸಾಯಿಲ್ಲನೇ.
ಏನು ಮಾಡೋ ಮೈ ನೋಡಿಲ್ಲ, ನಿನಗೆ ಗೊತ್ತಿಲ್ಲ, ಮೈ ಲವ್ ಮಾಡಿದ್ದು ಮಾಡ್ಕೊಂಬಂದಲ್ಲ.
ಅಲ್ಲೋ ಬಾ ಇತ್ತು ಬಾ ಬಾ ಹೇಳಿ ಬಲ್ಲಿ. ಅಲ್ಲೋ ಮೊದಲೇ ಹೆಂಡತಿಗೆ ಮೋಸ ಮಾಡಿ ಹಾಕಿದ ಬಾಳೆ. ಅಲ್ಲೋ ಆಕಿ ಗಿಡ್ಡದ ಆತ, ಆಕಿನ ಇದು ಮಾಡ್ಕೈತಿ ಪಾಪ.
ಏನು ಮಾಡವು
ಈಕಿ ಏನು ಎತ್ತರ ಆತ, ಈಕಿ ಈಕಿ ಲವ್ ಮಾಡಿದೆ
ಹ್ಞೂ ಈಗ ಚಂದ ಅದು ಈಕಿನ ಮಾಡ್ಕೊಂಬಾನಿ. ಈಗ ನೋಡ್ತಿ ಅಡ್ಗೆ ಮಾಡಕ್ಕೆ ಬರೋದಿಲ್ಲ ನೋಡಿ ಇದಕ್ಕೆ.
ನೀನ. ಅಲ್ಲೋ ಮಗನ ಗೊತ್ತಾವಲ್ಲ ಲವ್ ಮಾಡ್ತೀನಿ ಅಡಿಗೆ ಮಾಡಿ ಬಿಡಿದ.
ಹಿಂಗಾಗಿ ಎರಡು ಮನ್ಯಾಗ ಕಚ್ಚಾಡ್ತಾವ, ಎರಡು ಎರಡು ಜಗಳ. ಒಂದೊಂದು ನಾನು ಅನುಕೂಲ ಮಾಡಿಕತ್ತಾರ, ಹೊಟ್ಟೆ ಕೂಡಲ್ಲ ಏನಿಲ್ಲ. ಆಕಿಗೆ ಅಡ್ಗೆ ಉಣ್ಣ ಕೊಡಂದ್ರೆ ಆಕಿ ಗಿಡ್ಡ ಹ್ಯಾಂಗೆ ಮಾಡ್ತಾಳೆ, ಊಟ ಜನಕ್ಕೆ ಅಂತಾಳೆ, ಏ ನನಗೆ ಅಡಿಗೆ ಬರಂಗಿಲ್ಲ ನೋಡಿ, ನಿನಗೆ ತೊಗೊಂಬ ಹೋಟೆಲ್ ಅಂತಾಳ.
ಹಾ
ಹೋಗೋ ಹಿಂಗೆ ಬಡ್ಕೊಳ್ದ.
ಕುರ್ಸಾಲೆ ತೊಗೊಂಬ ಅಡಿಗೆ. ಅಲ್ಲೋ ಗೊತ್ತವಲ್ಲ ಮೊದಲನೇ ಹೆಂಡತಿ ಇದಕ್ಕೆ ಯಾರು ಮತ್ತೊಂದು ಮಾಡ್ಕೊಂಬಂದಿ ತೊಗೊಂಬ. ಈಗ ಬಾಣೆ ತಿಕ್ಕನ ಉಗ್ಯಾ ಹೋಗಿ ಎಲ್ಲ ಮಾಡ್ಬೇಕನ್ನ.
ಏನು ಏ ಬ್ಯಾಡ ಇವ್ರ ಕಾಲಾಗ ಬೇಡ ಅಂತೇಳಿ ನಾನು ಅದಕ್ಕೆ ನೋಡ್ಬೇಕಂತ ಬನ್ನಿ. ಈಗ ನೋಡಿ ಟೈಮ್ ಹಿಂಗದ ಕಡ್ಲಿ ಗಿಡಕ್ಕಿದ್ರೆ ಕಡ್ಲಿ ಗಿಡಕ್ಕೆ ಹುಲ್ಲು ಹಾಕೋಕೆ ಮಾಡೀನಿ.
ಕಡ್ಲಿ ಗಿಡ ಈಗ ಹೊಲ ಬಿತ್ತಿದಾರ, ಇನ್ನ ಈಗ ಅದ ಸಣ್ಣಗೆ ಮ್ಯಾಗ ಅವ ದೊಡ್ಡ ಹೊಲ ಹೇಳ್ತ ನಿಂಗೆ ಅವ ಹೋಗಿ
ಹಾಂ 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 ಹೌದು ಆತಳ ಹಂಗಾರೆ. ಮತ್ತೆ
ತೋಡಂದ್ರ ಆತಂತಿಲ್ಲ ಮತ್ತೊಳೆ ಹೋಗ ಇಬ್ಬರು ನೀನು ಚಲೋ ನೋಡ್ಕೋ.
ಮತ್ತೆ ಏನು ಮಾಡವು ಏನು ಮಾಡವ ಅಲ್ಲಿ ಜಗಾಡತಾವು ಯಾರು ಹೇಳ್ದವಕ್ಕ
ಸುಮ್ಮ ಅವ್ರ ಇಬ್ಬರು ಬಟ್ಕಾರನ ಇನ್ನೊಂದು ಎಲ್ಲಾರ ಕಾಲೇಜ್ ಬಂದಿರ್ತಾವ ಕೆಂಪಣ್ಣನು ತೆಳ್ಳಗಿರ್ತಾವ ತೆಳ್ಳಗ.
ಹೋನು ಮತ್ತೆ ನಾನು ಬಿಡ ಬರ್ತಿ
ಹ್ಞೂ ಅವನು ಓಡ್ನಿ ಗೊತ್ತಾಗಲ್ಲ ಮತ್ತೆ ಅದ್ರ ನೋಡ್ತಿದ್ದಿಲ್ಲ.
ಬಡಿಯಪ್ಪ ಬಡಿಬಾರು.
ಅಲ್ಲೋ ಮತ್ತೆ ಮೂರನೇ ನೋಡ್ತಿದ್ದೀಯ, ಮೂರನೇ ನೋಡಿ ಅಲ್
ಮತ್ತೆ ನೀನ ಅಯ್ಯೋ ನೀ ಏನಾನ ಮತ್ತೆ ಹೋಗು ನಡಿ ನಾಳೆ. ಮತ್ತೆ ಇವು ಎರಡು ಜಗಳ ಆಡ್ತಾವೆ ಸಾಕೋತ್ ಹೋಗಲ್ಲ ಯಾಕೆ ನಾ ಮತ್ತೆ ಬೇರೆ ಕಡೆ ಹೋಗ್ತೀನಿ.
ಅಲ್ಲೋ ಗೊತ್ತ
ಮತ್ತೆ ಏನು ಮಾಡವ ಮತ್ತೆ ಏನು ಮಾಡವು
ಅಲ್ಲೋ ಗೊತ್ತಾಗಲ್ಲ ನಿಂಗ. ಹಾ ಯಾರು ಮೈ ಮಾಡ್ಕೊಂಡಿ ಇನ್ನೂ ಉಣ್ಣಾಕತ್ತಿ ಮತ್ತೆ ಮೂರನೇ ಬೇಕೈತಿ. ಎರಡು ಶಾಣ ಲೇನಿ ನಾಲಾಯಕ
ಮತ್ತೆ ನೋ ಮತ್ತಿದ್ರೆ ನೋಡು, ಮತ್ತೆ ಹಂಗಂಗಿದ್ರೆ ಬರ್ತಾನತ್ತ.
ನೀ ಅಗದಿ ಪೂರಾ ಬರ್ಬೇತ ನೀ ನಿಂತಿ ಮಾರ
ಮತ್ತೆ ಏನು ಮಾಡವು ಈ ಎರಡು ಕೈ ನಾ ಉಪವಾಸ ಉಳಿಯತ್ತನೋ ಹೊಟ್ಟೆ ಗಣಲು ಆಗಿದೆ ನಾಳೆ.
ವಾಟಿ ಮಾಡ್ಕೊಂತೀನಿ ಮತ್ತೆ ನೀ ಮಾಡವ ಮೊದಲ ಅಲ್ಲೋ ಹೆಂಡತಿ ಫಸ್ಟ್ನೇ ಹೆಂಡತಿ ಚಲೋ ನೋಡ್ಕೋಬೇಕಲ್ಲ ನೀ.
ಅಡುಗೆ ಮಾಡಕ್ಕೆ ನನಗೆ ಬರೋದಿಲ್ಲ, ಅವನು ಎರಡು ಮಾಡ್ಕೊಂಡು ಹೋಗಿ ಅವು ಬರೋಲ್ಲ ಅಂದ್ರೆ ಹ್ಯಾಂಗೋ. ಅಡುಗೆ ನನಗೆ ಬರ್ಬೇಕಲ್ಲ, ಅಡುಗೆ ಮಾಡಕ್ಕೆ ಬರಂಗಿಲ್ಲ ನನಗೆ.
ನೀ ಹಿಂಗ ಕೆಲಸ ಹೋಗಲ್ಲ.
ಹಾಂ
ನಿನ್ನ ಮೊಬೈಲ್ ಇದ್ದಲ್ಲ ಮನ್ಯಾಗ ಒಂದ ಐತ್ಲ, ಅದ್ರ ಕೂತ ಇದನ್ನ ಚಾಲೂ ಮಾಡು ಯೂಟ್ಯೂಬ್.
ಆಯ್ತು. ಹಾಂ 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 ಹಾಂ
ಯೂಟ್ಯೂಬ್ದಾಗ ಅಡಿಗೆ ಹೆಂಗೆ ಮಾಡಿರ ಕೇಳ ಇದು ಬರ್ತಾವ ವಿಡಿಯೋಗಳ, ಹಂಗೆ ನೋಡಿ ಕಲ್ಕೋಲಾರ.
ಆತಳಪ್ಪ ಹಂಗಾರೆ ಅಟ್ಟ ಮಾಡ್ತೀನಿ. ನಂಗೆ ಎಲ್ಲ ಚಲೋ ಇದ್ದಳಪ್ಪ. ನಾವು ನಾನು ಮದುವೆ ಐತಿ ಬ ಅಯ್ಯಪ್ಪ ಎಲ್ಲ ಅಡುಗೆ ಪಡಿಗೆ ಎಲ್ಲ ಹೊಟ್ಟಿಗೆ ಹಾಕ್ತಾಳೆ ಆಕಿ.
ಹಾಂ ಮತ್ತೆ ಅಲ್ಲೋ ಅಲ್ಲೋ ಇದು ಐಡಿಯಾ ಮಾಡ್ಕೊತ ಐಡಿಯಾ ಮಾಡ್ಕೊತ ಗೊತ್ತಾವಲ್ಲ ನಿಂಗೆ.
ನೀವೇನು ಮಾಡ್ಕೊಂಬಂದ್ಲೆ ಆಕಿಯೂ ಚಾಲೂ ಮಾಡ್ಯಾಳ. ಏನು ಮಾಡವ ಮತ್ತೆ ಹಿಂಗಲ್ಲ ಆ ಗಿಡ್ಡ ಅಕ್ಕಿ ಮಾಡ್ಕೊಂಡು ನಾ ಹಿಂಗೆ
ಅದನ್ನ ಅದನ್ನ ಗಿಡ್ಡ ಅಂದ್ರೆ ಮಗನ ದೇವ್ರ ಹುಡ್ಸಿದ್ದದ.
ಹುಟ್ಸಿದ್ ಬಿಡು ಆದಲ್ಲ.
ಗಿಡ್ಡದಾಳು ಮತ್ತು ಬಡಕದಾಳು ದಿಪ್ಪ ಮಟ್ಟ ಹಂಗೆಲ್ಲ ಇದು ಇರೋದಿಲ್ಲ. ಮೊದಲು ನಾವು ವಿಚಾರ ಮಾಡಕ್ ಮೊದಲ ಈಗ ಅದನ್ನೆಲ್ಲ ಬೇಡ.
ಹ್ಞೂ
ಅಲ್ಲಿ ಹೊಸಾದ ನಮ್ಮ ಪಾಲಸ್ ಹುಡುಗಿದ ಇಲ್ಲ, ನಿಯಾಸ್ ಹುಡುಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇವತ್ತ ಮೂರು ಬಿರಿಯಾನಿ ಹೋಗಿ ಮನೆಗೆ ಹೋಗ್ಯಾನ ಫಸ್ಟ್ ಕ್ಲಾಸ್ ಹೋಗಿ ಅಡಿಗೆ ಓದ್ ಕೊಡು.
ಹಾಂ ಹ್ಞೂ
ಮೂರು ಮುಗಿದು ಊಟ ಮಾಡ್ರಿ ನಾವು. ಎರಡು ದಿನ ಒಟ್ಟ ಹೋಟೆಲ್ದಾಗ ಊಟ ಹೋಗಿ, ಹೋಟೆಲ್ದಾಗ ಊಟ ಓದ್ಕ್ಯಾರ ಒಟ್ಟ ಪ ಪದ್ದು ಸೇರಿಂದ ಇದು ಮಾಡ ಒಟ್ಟ ಏನ ಮೂರನೇ ನಿನ್ನ ಇದು ಮಾಡ್ತಾರ ಅವ್ರು.
ಹಾಂ
ನಮ್ಮ ಹಾಂ ಅಟ್ಟ ಮಾಡ ಮತ್ ನೀ.
ಆತು ಹಂಗೆ ಅಟ್ಟ ಮಾಡ್ತನಂಗಾರ ಏನು ಇವತ್ತು ಹೋಯ್ತು ನಂಗಾರ ಹೋಗುತ್ತಂದು ಹೋಯ್ತು ನಾಳು.
ಹಾಂ ಅಷ್ಟವ ಆತ. ಮೂರನೇ ದಿನಕ್ಕೆ ಅನ್ನ ಕೃಷ್ಣ ಆಕೆ ಲಾಲಾ ಅಂತ ಇಬ್ರು ಫುಲ್ ಮುದ್ದಾಡ್ತಾರತ್ ನೀನು. ಹಾಂ, ಇಬ್ಬರ ನಡುವೆ ಮುದ್ದಿನ ಕೃಷ್ಣ ಆಗ ಅಣ್ಣ ಲಾಲಿ ಹಾಡ ಹಾಡ್ಕೋತ ಅಡ್ಯಾಡ ಆರಾಮ.
ಹಾಂ ಆತ್ಲ
ಮತ್ ಮಗನ ಮೂರನೇದಕ್ಕೆ ಏನಾರ ಅಣ್ಣ ಕೈ ಹೆಚ್ಚಿದ ಸುದ್ದಿ ಬಂತಾರ ಕ್ಯೂ ಮಾಡಿ ಕೊಯ್ಟ್ನಿ ಮುಂದಿನ ನಾಲ್ಕು ಕಾಲು ಉಸ್ತಾ ಒಟ್ಟು.
ಆತಳಪ್ಪ ಅಟ್ಟ ಮಾಡ್ತೀನಿ ಬಾ.
ನಡಿ ನಡಿ.
ಏನು ಕೆಲಸಕ್ಕೆ ಇಲ್ಲೇ ಕೆಲಸ ಮಾಡತ್ತಿ?
ಅಲೋ, ಇಲ್ಲಿ ಕೆಲ್ಸಕ್ಕೆ ಹೋಗಿಂದ
ಆತು ತಗೋ ಹಂಗಾರೆ ಹೋಗ್ಕನ.
ನೀ ಹೋಗ್ಕರ್ದ ಮತ್ತೆ ಇಲ್ಲ ಮತ್ತೆ ಹೋಗಿ ಮಾರನ ಹೆಂಗ್ ಬರೋದಿಲ್ಲ.
ಏ ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಈ ಮನೆಗೆ ಹೋಗ್ಕನ್ ತಗೋ ಏನು.
ಹಾ ಬಿಡು ಅಣ್ಣ, ತಲೆ ತೆಗಿಯನ ನೀ ಮತ್ತೆ ನೀ ಮೂರನೇ ಜನ ಇತ್ತ ತಲೆಯಿಂದನ ಇವ ಸೈಡ್ ಹಲ್ದಲ್ಲ ಸಟ್ಟ ಉಸ್ತಾ ಮಾತು ಅದನ್ನೆಲ್ಲ ಬಿಟ್ಟ ಅಣ್ಣ ಗಪ್ಪ ಅಣ್ಣ ಇಬ್ರು ಆರಾಮ.
ಆತು ಇಲ್ಲ ಇಲ್ಲ ಇಲ್ಲ. ಹ್ಞೂ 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 ಹಾಂ ಇಲ್ಲ ಇಲ್ಲಪ್ಪ, ಅಂಥದ್ದೇನು ಮಾಡೋದಿಲ್ಲ.
ಈಗ ರೊಕ್ಕ ಅದಾವ ಇಲ್ಲ ಮತ್ತೆ ಹಿಂಗೆ ಇದು ಯಾಕೆ ಬಿರಿಯಾನಿ ಯಾಕೆ ಅದಾವಲ್ಲ?
ಏ ಅದಾವ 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 ತಗೋ, ಹೋಯ್ತು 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 ಹೋಯ್ತು
ಹಾಂ, ಬಿರಿಯಾನಿ ಹೋಗಿ ಬಾ. ಹೋಗಪ್ಪ ಏನು ಮಾರಣ್ಣ.
ಹೋಯ್ತು ತಗೋ ಹಂಗಾರೆ. ಏ ಮತ್ತೆ ಅದೇ ಮಾಡವ ಬೇಡ.